ಒಂದೇ ತರಹದ ವಡೆಗಳನ್ನ ತಿಂದು ಬೇಜಾರಾಗಿದ್ದರೆ ಈ ರೀತಿ ಗರ್ಗರಿಯಾಗಿ ಟೇಸ್ಟಿಯಾಗಿ ಹೆಸರುಬೇಳೆ ವಡೆನ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, welcome to Gruha Paaka. ಮೊದಲಿಗೆ ಒಂದು ಪಾತ್ರೆಗೆ ಎರಡು ಕಪ್ನಷ್ಟು ಹೆಸರುಬೇಳೆ ಹಾಕಿ ಇದಕ್ಕೆ ನೀರು ಹಾಕಿ ಒಂದೆರಡು ಸರಿ ವಾಶ್ ಮಾಡಿಬಿಟ್ಟು ಮತ್ತೆ ನೀರು ಹಾಕಿ ನೆನೆಯೋದಕ್ಕೆ ಇಟ್ಕೊಳ್ಳಿ. ಹೆಸರುಬೇಳೆ ಬೇಗ ನೆಂದು ಬಿಡುತ್ತೆ, ಆದ್ದರಿಂದ ಒಂದು ಎರಡು ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಎರಡು ಗಂಟೆ ಆದ ನಂತರ ಹೆಸರುಬೇಳೆ ಚೆನ್ನಾಗಿ ನೆಂದಿರುತ್ತೆ. ಇದು ನೆನೆಯೋದಕ್ಕೆ ಹಾಕಿದ್ವಲ್ಲ ನೀರನ್ನೆಲ್ಲ ಒಂದು ಸ್ಟ್ರೈನರ್ ಸಹಾಯದಿಂದ ನೀಟಾಗೆಲ್ಲ ತೆಗೆದುಬಿಟ್ಟು ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಬೇಕು. ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ನಾನು ಮಿಕ್ಸರ್ ಜಾರ್ಗೆ ಹೆಸರುಬೇಳೆನ ಹಾಕ್ಕೊತಿದ್ದೀನಿ. ಇದಕ್ಕೆ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ, ಹಾಗೆ ಸುಮಾರಾಗಿ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ. ನೋಡಿ, ಜಾಸ್ತಿ ಬೇಳೆ ಎಲ್ಲ ಕಾಣದಂಗೆ ಸ್ವಲ್ಪ ಪೇಸ್ಟ್ ರೀತಿ ಮಾಡ್ಕೊಬೇಕಾಗತ್ತೆ. ನಾವು ಎರಡು ಸಾರಿ ಗ್ರೈಂಡ್ ಮಾಡ್ಕೊಳ್ಳೋದನ್ನು ಕೂಡ ರಫ್ ಆಗಿನೇ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ವಡೆ ತಟ್ಟೋದಕ್ಕೆ ಬರೋದಿಲ್ಲ. ಆದ್ದರಿಂದ ಫಸ್ಟ್ ಟೈಮ್ ಗ್ರೈಂಡ್ ಮಾಡ್ಕೊಂಡಾಗ ಸ್ವಲ್ಪ ಪೇಸ್ಟ್ ರೀತಿ ನೋಡಿ, ಈ ಥರ ಸೆಕೆಂಡ್ ಟೈಮ್ ಗ್ರೈಂಡ್ ಮಾಡ್ಕೊಂಡಾಗ ಸ್ವಲ್ಪ ಬೇಳೆ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ವಡೆ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಕೂಡ ಬರುತ್ತೆ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕರಿಬೇವು, ಮೀಡಿಯಮ್ ಸೈಜ್ದು ಮೂರು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಹಾಕೋಬೇಕು. ಹಾಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸಣ್ಣದಾಗಿ ಕಟ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಮುಕ್ಕಾಲು ಚಮಚದಷ್ಟು ಗರಂ ಮಸಾಲ ಪೌಡರು, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣದ ಪೌಡರ್ನ ಹಾಕಿ ಈ ರೀತಿ ಹದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೆಸರುಬೇಳೆನಲ್ಲಿರೋವಂಥ ನೀರಿನಂಶನೇ ಸಾಕಾಗತ್ತೆ ಈ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ. ನೋಡಿ, ಈ ರೀತಿ ಹದವಾಗಿ ಕಲಿಸ್ಕೊಂಡ ನಂತರ ಕೈನ ಒಂಚೂರು ತೇವ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿ ರೆಡಿ ಮಾಡ್ಕೊಂಡ್ಬಿಡಿ. ಬೇಗ ಬೇಗ ಎಣ್ಣೆಗೆ ವಡೆನ ತಟ್ಟಿ ಹಾಕೋದಕ್ಕೆ ಈಸಿ ಆಗತ್ತೆ. ಈ ರೀತಿ ಎಣ್ಣೆ ಬಿಸಿ ಆದ ನಂತರ ಕೈಗೊಂದು ಸ್ವಲ್ಪ ನೀರು ಹಚ್ಕೊಂಡು ಅಥವಾ ಈ ರೀತಿ ಬಾಳೆ ಎಲೆ ಇದ್ದರೆ ಬಾಳೆ ಎಲೆಗೊಂಚೂರು ನೀರು ಅಥವಾ ಎಣ್ಣೆ ಹಚ್ಕೊಂಡು ಈ ರೀತಿ ಸ್ವಲ್ಪ ಥಿಕ್ನೆಸ್ ಆಗಿ ತಟ್ಟಿಬಿಟ್ಟು ಹಾಕೋಬೇಕಾಗತ್ತೆ. ತುಂಬ ತೆಳುವಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಇದು ಎಣ್ಣೆಯಲ್ಲಿ ಬಿಟ್ಕೊಂಡಂಗಾಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ದಪ್ಪನಾಗಿ ಇದ್ರೇ ವಡೆ ಚೆನ್ನಾಗಿರುತ್ತೆ. ವಡೆನ ದಪ್ಪನಾಗಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹದವಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಇನ್ ಕೇಸ್ ಹಿಟ್ಟು ತೆಳುವಾದರೆ, ವಡೆನ ತಟ್ಟೋದಕ್ಕೆ ಆಗ್ತಿಲ್ಲ ಅಂತೇನಾದರೂ ಅನಿಸಿದ್ರೆ, ಅಥವಾ ವಡೆನ ತಟ್ಟಿ ಎಣ್ಣೆಗೆ ಹಾಕ್ತಿದ್ದಾಗೆ ಅದು ಬಿಟ್ಕೊತಿದ್ರೆ ಒಂದು ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ತಟ್ಬಿಟ್ಟು ಹಾಕಿ. ಆಗ ಎಣ್ಣೆಗೆ ಹಾಕ್ತಿದ್ದಾಗೆ ಅದು ಬಿಟ್ಕೊಳ್ಳೋದಿಲ್ಲ, ಆವಾಗಲೂ ಕ್ರಿಸ್ಪಿಯಾಗಿ ಚೆನ್ನಾಗೇ ಬರುತ್ತೆ. ಆಲ್ಮೋಸ್ಟ್ ಹಿಟ್ಟು ಹಾಕೋ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹದವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಗರ್ಗರಿಯಾದಂತಹ ಹೆಸರುಬೇಳೆ ವಡೆನ ಹೇಗೆ ಮಾಡೋದಂತ. ನೀವು ಕೂಡ ಮಿಸ್ ಮಾಡದೆ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.